ನೀವು ಎಂದಾದರೂ ಕಾಡು ಪ್ರಾಣಿಗಳನ್ನು ನೋಡಲು ಜಂಗಲ್ ಸಫಾರಿಗೆ ಹೋಗಿದ್ದೀರಾ? ಈ ಸಫಾರಿಯು ತುಂಬಾ ಥ್ರಿಲ್ಲಿಂಗ್ ಮತ್ತು ಭಯಾನಕವಾಗಿರುತ್ತದೆ. ಕಾಡಿನಲ್ಲಿ ಸಂಚರಿಸುವಾಗ ಯಾವ ಕಾಡು ಪ್ರಾಣಿ ಯಾವ ದಿಕ್ಕಿನಿಂದ ಬರುತ್ತದೆ ಎಂಬ ಭಯದಲ್ಲಿಯೇ ದಟ್ಟವಾದ ಕಾಡಿನಲ್ಲಿ ಬಹಳ ಆಸಕ್ತಿಯಿಂದ ಅಲೆದಾಡುವುದೇ ಸಫಾರಿ. ಅಷ್ಟಕ್ಕೂ ಈ ಸಫಾರಿ ಎಂಬ ಪದದ ಮೂಲ ಯಾವುದು, ಯಾವ ಭಾಷೆಯಿಂದ ಬಂತು, ಅದರ ಹಿನ್ನೆಲೆ ಏನು ಎಂಬುದನ್ನು ತಿಳಿಯೋಣ ಇಂದಿನ ಇದು ಸತ್ಯ ಕಾರ್ಯಕ್ರಮದಲ್ಲಿ. ನಾನು ಗೌರಿಶ್ರೀ. ಕೆಲವು ಪದಗಳ ಮೂಲವನ್ನು ಹುಡುಕುತ್ತಾ ಹೋದಾಗ ಅದರ ನಿರ್ದಿಷ್ಟ ಕಾರಣಗಳನ್ನು ಪತ್ತೆ ಹಚ್ಚಬಹುದು. ಸಫಾರಿ ಎಂಬುದರ ಮೂಲ ಅರ್ಥ ಸ್ವಹಿಲಿ. ಈ ಸ್ವಹಿಲಿ ಎಂಬುದು ಅರೇಬಿಕ್ ಭಾಷೆಯ ಪದ. ನಾವು ಕನ್ನಡದಲ್ಲಿ ಸಫಾರಿ ಎಂದು ಕರೆಯುವ ಈ ಪದದ ಅರ್ಥ ಅನ್ವೇಷಣೆ ಮತ್ತು ಭೂಪ್ರಯಾಣ. ಅನೇಕ ಬದಲಾವಣೆಗಳ ನಂತರ ಈ ಪದವು ಅಂತಿಮವಾಗಿ 1850ರಲ್ಲಿ ಅನ್ವೇಷಣೆ ಮತ್ತು ಭೂಪ್ರಯಾಣವನ್ನು ಇಂಗ್ಲಿಷ್ ಭಾಷೆಯಲ್ಲಿ ಸಫಾರಿ ಎಂದು ನಿಗದಿಪಡಿಸಿದರು. ಇದು ಸತ್ಯ. ಅಷ್ಟಕ್ಕೂ ವಿಲಿಯಂ ಕಾರ್ನ್ವಾಲಿಸ್ ಹ್ಯಾರಿಸ್ ಎಂಬ ಪರಿಸರ ಪ್ರೇಮಿ 1836ರಲ್ಲಿ ಮೊದಲ ಬಾರಿ ವನ್ಯಜೀವಿ ಮತ್ತು ಪ್ರಕೃತಿ ದೃಶ್ಯಗಳನ್ನು ವೀಕ್ಷಿಸಲು ಮತ್ತು ಅವುಗಳ ಚಲನವಲನಗಳನ್ನು ರೆಕಾರ್ಡ್ ಮಾಡಲು ಸಫಾರಿ ಸ್ಮೈಲ್ ಎಂಬ ಜರ್ನಿ ಸ್ಥಾಪಿಸಿದರು. ಆರಂಭಿಕ ದಿನಗಳಲ್ಲಿ ಅವರು ಪ್ರಕೃತಿ ಮತ್ತು ವನ್ಯಜೀವಿಗಳ ರಕ್ಷಣೆಗಾಗಿ ಶ್ರಮಿಸಿದರು. ಆದರೆ ಅದಕ್ಕೂ ಮುನ್ನ ಸಫಾರಿಯು 17ನೇ ಶತಮಾನದಲ್ಲಿ ಅವೋರಾ ಮತ್ತು ಎಲಂಟಾಜೋ ಪ್ರದೇಶಗಳಲ್ಲಿ ಪ್ರಾರಂಭವಾಗಿತ್ತು ಎಂದು ಹೇಳಲಾಗುತ್ತದೆ. ಅಲ್ಲಿನ ಹಳ್ಳಿಗರು ಕಾಡು ಹಂದಿಗಳನ್ನು ಬೇಟೆಯಾಡಲು ದೊಡ್ಡ ಮರಗಳಿಂದ, ಬಲವಾದ ಕೊಂಬೆಗಳಿಂದ ತಮ್ಮ ರಕ್ಷಣಾತ್ಮಕ ವ್ಯವಸ್ಥೆಯನ್ನು ಮಾಡಿಕೊಳ್ಳುತ್ತಾರೆ. ಅವರು ಮರದ ಎಲೆಗಳಿಂದ ತಮ್ಮ ದೇಹವನ್ನು ಮುಚ್ಚಿಕೊಂಡು ಕೈಯಲ್ಲಿ ಸೂಜಿಯಂತಹ ಕೋಲುಗಳನ್ನು ಹಿಡಿದು ಬೇಟೆಗೆ ಹೋಗುತ್ತಿದ್ದರು. ಇದು ಕಾಡು ಜೀವನ ವಿಧಾನ ಎಂದು ಇತಿಹಾಸ ಹೇಳುತ್ತದೆ. ನಂತರ ಋತುಮಾನಕ್ಕೆ ತಕ್ಕಂತೆ ಬದಲಾಗುವ ಸಫಾರಿ ಪಯಣ ಶಸ್ತ್ರಸಜ್ಜಿತ ವ್ಯವಸ್ಥೆಯೊಂದಿಗೆ ಇಂಗ್ಲಿಷ್ ಮತ್ತು ಹೊಸ ಟ್ರೆಂಡ್ಗಳೊಂದಿಗೆ ಖಾಕಿ ಉಡುಪುಗಳು, ಬೆಲ್ಟ್ ಬುಷ್ ಜಾಕೆಟ್ಗಳು, ಸಫಾರಿಯಲ್ಲಿ ಪ್ರಾಣಿಗಳ ಚರ್ಮದ ಮಾದರಿಗಳನ್ನು ಧರಿಸಿ ಸಫಾರಿಗೆ ತೆರಳುವುದು ರೂಢಿಗೆ ಬಂತು ಎಂದು ಹೇಳಲಾಗುತ್ತದೆ. 2005ರಲ್ಲಿ ಬ್ರಿಟಿಷ್ ಸರ್ಕಾರವು ಸಫಾರಿ ಶೈಲಿಯನ್ನು ಬೆಚ್ಚನೆ ಉಡುಗೆಯೊಂದಿಗೆ ಪರಿಚಯಿಸಿತು. 2018ರಲ್ಲಿ ಶ್ರೀಮತಿ ಟ್ರಂಪ್ ತಮ್ಮ ಆಫ್ರಿಕಾ ಪ್ರವಾಸದ ಸಮಯದಲ್ಲಿ ಕೀನಿಯಾದಲ್ಲಿ ಸಫಾರಿಯ ಬಟ್ಟೆ ಮತ್ತು ಜಾಕೆಟ್ಗಳನ್ನು ಧರಿಸಿ ಸಫಾರಿಗೆ ತೆರಳಿದ್ದರು ಎಂದು ಹೇಳಲಾಗುತ್ತದೆ.
ಇದು ದಿನೇ ದಿನೇ ಬದಲಾವಣೆಯಾಗಿ ಈ ದಟ್ಟ ಅರಣ್ಯಗಳಲ್ಲಿ ಜನಸಾಮಾನ್ಯರು ಸಹ ಸಫಾರಿ ಮಾಡುವಂತಾಗಿದೆ. ಸರ್ಕಾರಗಳು ಸಹ ಸಫಾರಿಗೆ ಬೇಕಾಗುವ ಎಲ್ಲ ಅನುಕೂಲಗಳೊಂದಿಗೆ ಸಾರ್ವಜನಿಕರು ಮತ್ತು ಅಮೂಲ್ಯ ವನ್ಯ ಸಂಪತ್ತು ಹಾಗೂ ವನ್ಯಜೀವಿಗಳ ರಕ್ಷಣೆಯ ದೃಷ್ಟಿಯಿಂದಲೂ ಸಹ ಸಾಕಷ್ಟು ಬದಲಾವಣೆಗಳನ್ನು ತಂದು ಸಫಾರಿಗಳಿಗೆ ಅನುಕೂಲ ಮಾಡಿಕೊಟ್ಟಿದೆ. ನೋಡಿದ್ರಲ್ಲ ವೀಕ್ಷಕರೇ, ಈ ಸಫಾರಿ ಎಂಬ ಪದವು ಎಲ್ಲಿಂದ ಬಂತು, ಇದು ಯಾವ ಭಾಷೆಯ ಪದ ಮತ್ತು ಇದರ ಕಾಲಕ್ರಮೇಣ ಬದಲಾವಣೆಗಳನ್ನು ನೀವು ಸಹ ಅರಣ್ಯಗಳಿಗೆ ಭೇಟಿ ನೀಡಿದಾಗ ಈ ಜಂಗಲ್ ಸಫಾರಿಯ ಸವಿಯನ್ನು ಒಮ್ಮೆ ಸವಿದು ಬನ್ನಿ ಎಂದು ಹೇಳುತ್ತಾ ಇವತ್ತಿನ ಇದು ಸತ್ಯ ಕಾರ್ಯಕ್ರಮವನ್ನು ಮುಗಿಸುತ್ತಿದ್ದೇನೆ. ಮತ್ತೆ ಇಂತಹುದೇ ಮತ್ತೊಂದು ಟಾಪಿಕ್ ಮುಖಾಂತರ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೂ ನೋಡ್ತಾ ಇರಿ ಒನ್ ಟಿವಿ, ನಾವು ಪ್ರತಿಕ್ಷಣ ಪ್ರಜಾಪರ.